ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ದೇವಿರಮ್ಮ ಎಂಟರ್ಪ್ರೈಸ್ ಮತ್ತು ರವಿ ಕ್ರ್ಯಾಕರ್ಸ್ ಮತ್ತು ಪ್ರದೀಪ್ ಕ್ರ್ಯಾಕರ್ಸ್ ಅಂತ ಮೂರು ಅಂಗಡಿನ ನಾವು ಓಪನ್ ಮಾಡಿದ್ದೀವಿ. ಇಲ್ಲಿ ಗ್ರೀನ್ ಪಟಾಕಿ ಅನ್ನೋ ಒಂದು ಪಟಾಕಿ ಎಲ್ಲ ಬರೀ ಗ್ರೀನ್ ಕ್ರ್ಯಾಕರ್ಸ್ ಪಟಾಕಿನೇ ಸಿಗೋದು ನಮ್ಮ ಹತ್ರ. ಅದು ಬಿಟ್ಟರೆ ಸ್ಟ್ಯಾಂಡರ್ಡ್ ಇದೆ, ಅದು ಬಿಟ್ಟರೆ ನಾರಾಯಣ ಮತ್ತು ಗೋಟು ಅಂತ ನಾಲ್ಕು ಕಂಪ್ನಿಗಳು ನಮ್ಮ ಹತ್ರ ಬೇರೆ ವೆರೈಟಿ ಕಂಪ್ನಿಗಳಿದೆ. ಅದರಲ್ಲಿ ಹಲವಾರು ಥರ ಪಟಾಕಿಗಳು ನಮ್ಮ ಹತ್ರ ಇದೆ. ಅದರಲ್ಲಿ ಹಲವಾರು ಫ್ಯಾನ್ಸಿ ಪಟಾಕಿಗಳು ಮತ್ತು ಶಾರ್ಟ್ಸ್ಗಳು ಎಲ್ಲ ಥರದ ಪಟಾಕಿಗಳು ನಮ್ಮ ಹತ್ರ ದೊರೆಯುತ್ತವೆ. ಮತ್ತು ನಮ್ಮಲ್ಲಿ ತುಂಬ ಹೋಲ್ಸೇಲ್ ದರದಲ್ಲಿ ನಾವು ಪಟಾಕಿ ಮಾರಾಟ ಮಾಡ್ತೀವಿ. ಬೇರೆ ಕಡೆ ಬೇರೆ ಕಡೆಗೂ ಇಲ್ಲಿಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ನಮ್ಮಲ್ಲಿ ಗ್ರಾಹಕರಿಗೋಸ್ಕರನೇ ನಾವು ತುಂಬಿ ತುಂಬ ಕಮ್ಮಿ ದರದಲ್ಲಿ ನಾವು ಪಟಾಕಿನ ಕೊಡ್ತಾ ಇದ್ದೀವಿ. ತುಂಬ ಹೆಬ್ಬಾಳಿಗೆ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾರೆ ಪಟಾಕಿ ತಗೊಳ್ಳೋದಕ್ಕೋಸ್ಕರ. ಇಲ್ಲಿ ಬಂದವರೆಲ್ಲ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಪರವಾಗಿಲ್ಲ ಸರ್, ನಿಮ್ಮ ಹತ್ರ ರೇಟ್ ತುಂಬ ಕಮ್ಮಿ ಇದೆ, ಪಟಾಕಿ ಒಳ್ಳೊಳ್ಳೆ ಕ್ವಾಲಿಟಿ ಪಟಾಕಿ ಇದೆ, ಮತ್ತು ಹಸಿರು ಪಟಾಕಿ ಇದೆ. ಏನಕ್ಕೆ ಹಸಿರು ಪಟಾಕಿನ ನಾವು ಮಾರ್ತಾ ಇದ್ದೀವಿ ಅಂದರೆ, ಪೊಲ್ಯೂಷನ್ ಹೊಗೆ ತುಂಬ ಬರುತ್ತೆ ಜಾಸ್ತಿ, ಪೊಲ್ಯೂಷನ್ ಹಾಳಾಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದ್ದೀವಿ ನಾವು, ಹಸಿರು ಪಟಾಕಿನೇ ಜಾಸ್ತಿನ ಮಾರಾಟ ಮಾಡೋಕ್ಕೆ ನಾವು ಇದು ಮಾಡಿ ಶುರು ಮಾಡಿದ್ದೀವಿ. ಅದನ್ನು ನಮ್ಮ ಹತ್ರ ಫುಲ್ ಹಸಿರು ಪಟಾಕಿನೇ ಜಾಸ್ತಿ ಇರೋದು. ಗ್ರೀನ್ ಕ್ರ್ಯಾಕರ್ಸ್ ಅಂತ ಈ ಥರ ಯಾವಾಗ ಸಿಂಬಲ್ ಇರ್ತದೆ, ಇದು ಹಸಿರು ಪಟಾಕಿ, ಹಂಡ್ರೆಡ್ ಪರ್ಸೆಂಟ್ ಹಸಿರು ಪಟಾಕಿ, ನೂರು ಪರ್ಸೆಂಟು ಇದು ಹಸಿರು ಪಟಾಕಿ ಅಂತ. ಇನ್ನು ಬೇರೆ ಕಂಪ್ನಿಲಿ ಈ ಥರ ಇರಲ್ಲ, ಅದು ಯಾವುದೇ ಕಾರಣಕ್ಕೂ ಗ್ರೀನ್ ಕ್ರ್ಯಾಕರ್ಸ್ ಅಲ್ಲ. ಅದರಿಂದ ನಾವು ಎಲ್ಲ ಕಂಪನಿಲೂ ಗ್ರೀನ್ ಕ್ರ್ಯಾಕರ್ಸ್ ಅನ್ನೋ ಒಂದು ಸಿಂಬಲ್ ಇರೋದ್ರಿಂದ ಈ ಸಿಂಬಲ್ ಇರೋ ಪಟಾಕಿನೇ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಅದರಲ್ಲೂ ನಮ್ಮಲ್ಲಿ ತುಂಬ ಕಮ್ಮಿ ದರದಲ್ಲಿ ಪಟಾಕಿ ದೊರೆಯುತ್ತದೆ, ಎಲ್ಲ ಥರದ ಪಟಾಕಿನೂ ದೊರೆಯುತ್ತದೆ. ಬನ್ನಿ ಗ್ರಾಹಕರೇ, ಬಂದು ತಗೊಳ್ಳಿ, ದೀಪಾವಳಿ ಹಬ್ಬನ ಆಚರಿಸಿ. ದೇವರು ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ನಿಮ್ಮನ್ನ ಕಾಪಾಡಲಿ, ನಮಗೂ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯವನ್ನು ಹೇಳ್ತಾ, ಸುಮಾರು ಇಲ್ಲಿ ಹತ್ತು ಹನ್ನೆರಡು ವರ್ಷದಿಂದನೂ ಕೂಡ ರವಿ ಕ್ರ್ಯಾಕರ್ಸ್ ಮತ್ತು ದೇವಿರಮ್ಮ ಈ ಪಟಾಕಿ ಅಂಗಡೀಲಿ ನಾವೂ ಕೂಡ ಪಟಾಕಿ ತೊಗೋತಾ ಇದ್ದೀವಿ. ತುಂಬ ಕಡಿಮೆ ದರದಲ್ಲಿ ನಮಗೆ ಪಟಾಕಿನ ಕೊಡ್ತಾರೆ. ಆಮೇಲೆ ಪಟಾಕಿ ಎಲ್ಲನೂ ಕೂಡ ಸ್ಟ್ಯಾಂಡರ್ಡಾಗಿ ಹೊಡಿತಾ ಇದ್ದಾವೆ. ಆದ್ದರಿಂದ ನಾವು ಹತ್ತರಿಂದ ಹನ್ನೆರಡು ವರ್ಷದಿಂದನೂ ಕೂಡ ಈ ಹೆಬ್ಬಾಳು ಇಂಡಸ್ಟ್ರೀಲಿ ಈ ಅಂಗಡಿ ಇರೋದ್ರಿಂದ ಇಲ್ಲಿಗೆ ಬರ್ತಾಯಿದ್ದೀವಿ.
ಆಮೇಲೆ ಇಲ್ಲಿ ಎಲ್ಲ ರೀತಿಯ ಹಸಿರು ಪಟಾಕಿ ಎಲ್ಲ ಕೂಡ ಇಲ್ಲಿ ದೊರೆಯುತ್ತೆ. ನಾವೂ ಕೂಡ ಇಲ್ಲಿ ಎಲ್ಲ ಬರ್ತಾ ಇದ್ವಿ, ನೀವು ಕೂಡ ಬನ್ನಿ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸ್ವ ಈ ವರ್ಷವೂ ಕೂಡ ನಾವು ದೀಪಾವಳಿ ಹಬ್ಬಕ್ಕೆ ಪಟಾಕಿ ಪ ತಗೊಳ್ಳಿಕ್ಕೆ ಅಂತ ಅಂದ್ಕೊಂಡು ಹೆಬ್ಬಾಳ್ ಇಂಡಸ್ಟ್ರಿಯಲ್ಲಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ಲಿರುವಂತಹ ದೇವಿರಮ್ಮ ದೇವಿರಮ್ಮ ಎಂಟರ್ಪ್ರೈಸಸ್ ಮತ್ತು ರವಿ ಕ್ರಾಕರ್ಸ್ ಅಂಗಡಿಗೆ ಬಂದಿದ್ದೇವೆ. ಈ ಅಂಗಡಿಯಲ್ಲಿ ನಮಗೆ ಎಲ್ಲ ರೀತಿ ಪಟಾಕಿಗಳು ಕೂಡ ದೊರೆಯುತ್ತದೆ. ಇಲ್ಲಿ ಸ್ಟ್ಯಾಂಡರ್ಡ್ ಕಂಪ್ನಿ ಮತ್ತು ಎಲ್ಲ ರೀತಿಯ ಕಂಪ್ನಿಗಳ ಪಟಾಕಿಗಳು ದೊರೆಯುತ್ತದೆ. ದಯಮಾಡಿ ನಾವು ನಾಡಿನ ಜನತೆಗೆ ಹೇಳೋದೇನಂದರೆ, ಇಲ್ಲಿ ಬನ್ನಿ, ಪಟಾಕಿ ಪರ್ಚೇಸ್ ಮಾಡಿ. ಮೈಸೂರಿನ ಜನತೆಗೆ ಬಂದು ಪಟಾಕಿ ಪರ್ಚೇಸ್ ಮಾಡಿ. ಇಲ್ಲಿ ಎಲ್ಲ ಕಂಪ್ನಿ ಪಟಾಕಿಗಳಿದೆ ಮತ್ತು ಇಲ್ಲಿ ಎಲ್ಲ ದರಕ್ಕಿಂತ, ಎಮ್ ಆರ್ ಪಿ ದರಕ್ಕಿಂತ ನಮಗೆ ಕಡಿಮೆ ರೇಟಿಗೆ ಪಟಾಕಿ ಹಾಕ್ಕೊಡ್ತಿದ್ದಾರೆ. ನಾವು ಎಲ್ಲರಿಗೂ ಹೇಳೋದಂದರೆ, ಇಲ್ಲಿ ಬನ್ನಿ, ಪಟಾಕಿ ತಗೊಳ್ಳಿ, ಎಲ್ಲರೂ ಕೂಡ ಹಸಿರು ಪಟಾಕಿಯನ್ನು ಬಳಸಿ ಅಂತ ಹೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮೊದಲನೇದಾಗಿ ಹೇಳೋದು. ಎರಡನೇದು, ನಮ್ಮದು ಹೆಬ್ಬಾಳ್ ಇಂಡಸ್ಟ್ರಿಯಲ್ದಲ್ಲಿ ಮೂರು ಕ್ರ್ಯಾಕರ್ಸ್ ಶಾಪ್ ಓಪನ್ ಮಾಡಿದ್ದೀವಿ. ಮೊದಲನೇದು ಬಂದು ದೇವಿರಮ್ಮ ಎಂಟರ್ಪ್ರೈಸ್, ರವಿ ಕ್ರ್ಯಾಕರ್ಸ್, ಪ್ರದೀಪ್ ಕ್ರ್ಯಾಕರ್ಸ್. ನಿಮ್ಗೆ ಏನಿದೆ, ಮೈಸೂರು ರಿಂಗ್ ರೋಡಿಂದ ರಾಣಿ ಮಡ್ರಾಸ್ ಫ್ಯಾಕ್ಟ್ರಿ ರೋಡಿಗೆ ಬಂತು ಅಂದರೆ ಸ್ಟಾರ್ಟಿಂಗ್ ಫಸ್ಟ್ ಮೂರು ಅಂಗಡಿನೇ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಏನಿದೆ, ಎಲ್ಲ ಗ್ರೀನ್ ಕ್ರ್ಯಾಕರ್ಸ್, ಅಂದರೆ ಹಸಿರು ಪಟಾಕಿಗಳೇ. ಅಂದರೆ ತುಂಬ ಸೇಫ್ಟಿ ಮತ್ತು ಮಕ್ಕಳಿಗೆಲ್ಲ ಒಳ್ಳೆಯದು. ಆಮೇಲೆ ಸ್ಮೋಕ್ ಕಮ್ಮಿ, ಅದರಿಂದ ತುಂಬ ಯೂಸ್ಫುಲ್ ಇದೆ. ದಯವಿಟ್ಟು ಎಲ್ಲ ವಿಸಿಟ್ ಮಾಡಿ, ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಈ ವಿಡಿಯೋ ನೋಡ್ಕೊ ಬಂದವ್ರಿಗೆ ಎಲ್ಲರಿಗೂ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀವಿ. ಬಂದು ಎಲ್ಲ ಪರ್ಚೇಸ್ ಮಾಡಿ, ನಮಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಬಿಸ್ನೆಸ್ಸಲ್ಲಿ. ಸರ್, ಎಮ್ ಆರ್ ಪಿ ನಿಮ್ಗೆ ಸ್ಟ್ಯಾಂಡರ್ಡ್ ಬಂತು ಅಂದರೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ, ಪ್ಲಸ್ ಫೈವ್ ಪರ್ಸೆಂಟ್ ಕೊಡ್ತೀವಿ ಕ್ಯಾಶ್ ಬಿಲ್ ಮೇಲೆ. ಮತ್ತು ನಿಮ್ಗೆ ಅದರ್ಸಲ್ಲಿ ಬಂದರೆ up to ninety percent discount ಇದೆ. ಮತ್ತು ನಮ್ಮಲ್ಲಿ ಮಕ್ಳುಗಳಿಗೆಲ್ಲ, ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲರಿಗೂ ಫ್ಯಾನ್ಸಿ ಬೇಕು ಅಂದಾಗ ಗಿಫ್ಟ್ ಐಟಮ್ಸ್ ಅಂತ ಇದೆ. ಅಂದರೆ ಓವರ್ ಆಲ್ ಈಗ ತುಂಬ ಜನ ದೊಡ್ಡೋರು ಇರ್ತಾರೆ, ಸ್ವಲ್ಪ ಕಡು ಬಡವರು ಇರ್ತಾರೆ, ತಗೊಳಕ್ಕೂ ಆಗಲ್ಲ. ಅಂಥವ್ರಿಗೆಲ್ಲ ಮುನ್ನೂರು ರೂಪಾಯಿ ಬಾಕ್ಸ್ ಇದೆ. ಎಮ್ ಆರ್ ಪಿ ಬಂದು ಒಂದು ಸಾವಿರ, ನಾವು ಮುನ್ನೂರು ರೂಪಾಯಿಗೆ ಕೊಡ್ತೀವಿ. ಆ ಥರ ಐದು ಸಾವಿರ, ಹತ್ತು ಸಾವಿರದೆಲ್ಲ ಎರಡು ಸಾವಿರ, ಒಂದೂವರೆ ಸಾವಿರ ಈ ಥರ ಕೊಡ್ತೀವಿ. ಯಾಕಂದರೆ ಆಲ್ಮೋಸ್ಟ್ ಈ ಹಬ್ಬನ ಎಲ್ಲರೂ ಇಷ್ಟಪಡ್ತಾರೆ ಆಚರಿಸೋಕ್ಕೆ. ಸೊ ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀವಿ. ಬನ್ನಿ, ವಿಸಿಟ್ ಮಾಡಿ, ಒಳ್ಳೇದಾಗಲಿ ಎಲ್ಲರಿಗೂ. Hebbal industrial area, Rani Madras factory road ಬತ್ತಾ ಫಸ್ಟು ಮೂರು ಅಂಗಡಿ ನಮ್ಮದೇ ಸಿಗುತ್ತೆ: ದೇವಿರಮ್ಮ, ರವಿ ಕ್ರ್ಯಾಕರ್ಸ್, ಪ್ರದೀಪ್ ಕ್ರ್ಯಾಕರ್ಸ್. ಓಕೆ, ಪ್ರದೀಪ್ ಅಂತ ಇಲ್ಲೇ ಇರ್ತೀವಿ ನಾವು. ಬನ್ನಿ, ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಇಲ್ಲೇ ಏನು ಬೇಕು ಪರ್ಚೇಸ್ ಮಾಡಿ, ಡಿಸ್ಕೌಂಟ್ ಕೇಳಿ. ವಿಡಿಯೋ ನೋಡ್ಬಿಟ್ಟು ಹೇಳಿದ್ರೆ ಇನ್ನೂ ಒಳ್ಳೆ ಡಿಸ್ಕೌಂಟ್ ಮಾಡ್ಕೊಡ್ತಾರೆ ಎಕ್ಸ್ಟ್ರಾ. ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನೊಂದು once again happy Deepavali. Thank you so much.